Hello everyone, welcome back to Meens World. ಇವರು ನಮ್ಮ ತಾಯಿ, ಮದರ್ ಇಂಡಿಯಾ. ಆಲ್ರೆಡಿ ನೀವು ನಮ್ಮ ತೋಟದ ಮನೆ ನೋಡಿದ್ದೀರಾ ಅನಿಸುತ್ತೆ, ಪಾರ್ಟ್ 1 ಮತ್ತು ಪಾರ್ಟ್ 2. ಹಾಗೆ ಇದು ತೋಟದ ಮನೆ ಇನ್ನೊಂದು ಭಾಗನ ನಾನು ತೋರಿಸ್ತಾ ಇದ್ದೀನಿ. ಸುಮಾರು ಡೆವಲಪ್ ಆಗಿದೆ ಇತ್ತೀಚಿನ ಮಳೆಗಾಲದಲ್ಲಿ. ತೋಟದಲ್ಲಿ ತುಂಬ ಹಚ್ಚ ಹಸಿರಿಂದ ಕೂಡಿದೆ. ಅಮ್ಮ ನೋಡಿ ಎಲ್ಲ ಪರಂಗಿಕಾಯಿ ಸುಮಾರು ಬಿಟ್ಟಿದೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದಾರೆ ಕೀಳಲಿಕ್ಕೆ. ವಿಡಿಯೋ ಕಾಲ್ ಮಾಡಿದರು ನನಗೆ, ಅದಕ್ಕೆ ನಾನು ವಿಡಿಯೋನೇ ಮಾಡಿಕೊಂಡು ನನಗೆ ಸೆಂಡ್ ಮಾಡಿ, ನಾನು ಸ್ವಲ್ಪ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಅಪ್ಪಾಜಿ ವಿಡಿಯೋ ಮಾಡ್ತಾ ಇದ್ದಾರೆ, ಅಮ್ಮ ಎಲ್ಲ ಪರಂಗಿಕಾಯಿ ಕೀಳ್ತಾ ಇದ್ದಾರೆ.
ಅಷ್ಟೇನಾ?
ಎಷ್ಟು ಹಣ್ಣು ಬಿಟ್ಟಿದೆ ಅಂದರೆ ಸುಮಾರು ಬಿಟ್ಟಿತ್ತಂತೆ. ನೋಡಿ ಇಲ್ಲಿ ರಾಗಿ ಹೇಗೆ ಹಾಕಿದ್ದಾರೆ ಫುಲ್ಲು ಸಾಲಾಗಿ. ಈ ಸಲ ಚೆನ್ನಾಗಿ ಬರುತ್ತೇನೋ ರಾಗಿ ಅಂದ್ಕೊಂಡಿದ್ದೀವಿ. ಮಳೆ ಬೇರೆ ಇಲ್ಲ ಅಂತ ಇದ್ದರು. ರಾಗಿ ಹಾಕಿದ ಮೇಲಿಂದ ಮಳೆ ನಿಂತುಬಿಟ್ಟಿದೆ ಅಂತೆ. ಮೊನ್ನೆ ಸ್ವಲ್ಪ ಬಂತು ಅಂತ ಹೇಳಿದರು. ಪರಂಗಿಕಾಯಿ ಅಂತೂ ಸುಮಾರು ಹಾಕಿಬಿಟ್ಟಿದ್ದಾರೆ. ಈಗ ತಿನ್ನೋರೇ ಯಾರೂ ಇಲ್ಲ ಅಲ್ಲಿ. ಅಕ್ಕಪಕ್ಕ ಎಲ್ಲ ಮತ್ತು ನಮ್ಮ ಚಿಕ್ಕಪ್ಪ ಅವರೆಲ್ಲ ಬಂದು ಇಸ್ಕೊಂಡು ಹೋಗ್ತಾರೆ. ಆದರೆ ಅವರಾಗ ಅವರೇ ಬಂದು ಇಸ್ಕೊಂಡು ಹೋಗ್ಬೇಕಷ್ಟೇ, ಇವ್ರಿಗೆ ಹೋಗಿ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಎಲ್ಲ ಕಿತ್ತಿ ಇಡ್ತಾ ಇದ್ದಾರೆ, ಯಾರಾದರೂ ಅಲ್ಲಿ ಓಡಾಡ್ತಾ ಇದ್ದರೆ ಅವರನ್ನು ಕರೆದು ಕೊಡೋದಕ್ಕಂತ. ತೋಟದಲ್ಲಿ ಹಾಗೆ ಸೈಲೆಂಟಾಗಿ ವಾಕ್ ಮಾಡ್ತಾ ಇದ್ದರೆ ಆ ಪಕ್ಷಿಗಳ ಚಿಲಿಪಿಲಿ ನಾದಗಳು, ಇದು ಅದೇನಂತಾರೆ ಇನ್ಸೆಕ್ಟ್ಗಳೆಲ್ಲ ಕೂಗ್ತಾ ಇರುತ್ತಲ್ವ, ಅದೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಚ್ಚ ಹಸಿರು ತೋಟ ಇರುತ್ತೆ. ಸೈಲೆಂಟಾಗಿ ವಾಕ್ ಮಾಡ್ತಾ ಇದ್ದರೆ ಎಷ್ಟು ಖುಷಿಯಾಗತ್ತೆ. ನಾನಂತೂ ಅಲ್ಲಿ ಹೋದಾಗ ತೋಟದಲ್ಲಿ ತುಂಬ ಎಂಜಾಯ್ ಮಾಡ್ತೀನಿ, ಯಾವಾಗಲೂ ತೋಟದಲ್ಲೇ ಇರ್ತೀನಿ. ಕರೀತಿರ್ತಾರೆ, ಅಮ್ಮ ಹೋಗಬೇಡ ಒಳಗಡೆ, ಬಾ ಬಾ, ಹುಳ ಹುಪ್ಪಟೆ ಇರುತ್ತೆ, ಹಾವಿರುತ್ತೆ ಅಂತ. ಆದರೂ ನಾವು ಹೋಗ್ತೀನಿ. ನನಗಂತೂ ಖುಷಿಯಾಗತ್ತೆ ತೋಟದ ಒಳಗಡೆ ಹೋಗಲಿಕ್ಕೆ. ಸ್ವಲ್ಪ ಎಲ್ಲೋ ಭಯ ಅನ್ನಿಸ್ತಾ ಇರುತ್ತೆ, ಆದರೂ ಕೂಡ ಏನಾದರೂ ಕೈಯಲ್ಲಿ ಕೋಲು ಕಡ್ಡಿ ಇಟ್ಕೊಂಡು ಹೋಗೋದು ಇಷ್ಟ ಆಗತ್ತೆ. ಈ ಸಲ ರಜಕ್ಕೆ ಹೋಗೋಕ್ಕಾಗತ್ತಾ ಇಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ನೋಡಬೇಕು. ನನಗಂತೂ ಸುಮಾರು ಇಷ್ಟ ಅಲ್ಲಿ ಹೋಗೋದಕ್ಕೆ, ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಅಲ್ಲಿ ಹೋಗ್ಬಿಟ್ರೆ ನನಗೆ ವಾಪಸ್ ಬರೋದಕ್ಕೆ ಇಷ್ಟ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ. ಯಾರಿಗೆ ಸಿಗುತ್ತೆ ಹೇಳಿ ಇಂಥ ವಾತಾವರಣ? ನೋಡಿ ಎಷ್ಟು ಪರಂಗಿ ಹಣ್ಣು ಬಿಟ್ಟಿದೆ, ಸುಮಾರು ಬಿಟ್ಟಿದೆ. ಎಲ್ಲ ಬೇರೆಯವ್ರಿಗೆ ಕೊಡಲಿಕ್ಕೆ ಅಂತ ಕೀಳ್ತಾ ಇದ್ದಾರಂತೆ.
ಅದೇ ಗತಿಲಾಗಿದಾವ.
ಪಾಪ ಎಲ್ಲ ಅವರೇ ಕಷ್ಟಪಡ್ತಾರೆ ನೋಡಿ, ಎಷ್ಟು ಕಷ್ಟಪಡ್ತಾರೆ ಡೈಲಿ ಅಂತ.
ಮನೆ ತನಕ ಎತ್ಕೊಂಬಂದ್ರೇನೋ ಅಮ್ಮ, ಪಾಪ ಒಬ್ಬರೇ ಎತ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಇದು ಬೀನ್ಸ್ ಎಲ್ಲ ಹಾಕಿದ್ದಾರೆ, ಸ್ವಲ್ಪ ತರಕಾರಿಗಳನ್ನು ಹಾಕ್ಕೊಂಡಿದ್ದಾರೆ. ಬದನೆಕಾಯಿ, ಬೀನ್ಸು, ಟೊಮ್ಯಾಟೊ ಇದನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ. ಚೆನ್ನಾಗಿ ಮನೆ ಹತ್ರನೇ ಎಲ್ಲ ಸಿಗೋದು. ಹಸಿರು ಮೆಣಸಿನ್ಕಾಯಿ ಎಲ್ಲ ಏನೇನೆಲ್ಲ ಬೇಕು ತಕ್ಷಣಕ್ಕೆ ಕಿತ್ಕೊಂಡು ಅಡುಗೆ ಮಾಡಿದರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಡುಗೆ. ಕುರಿಗಳೆಲ್ಲ ಎಷ್ಟು ದೊಡ್ಡದಾಗಿದೆ. ನಾವು ರಜಕ್ಕೆ ಹೋದಾಗ, ಸಮ್ಮರ್ ಹಾಲಿಡೇಸಿಗೆ ಹೋದಾಗ ಸುಮಾರು ಸಣ್ಣ ಮರಿಗಳಿದ್ವು ಇವೆಲ್ಲ. ಕೊಂಬು ಇದು ಕೋಡು ಎಲ್ಲ ಬಂದೇ ಇರಲಿಲ್ಲ. ಎಷ್ಟು ದೊಡ್ಡದಾಗಿದೆ ನೋಡಿ ಇದೆಲ್ಲ. ಈ ಎಲ್ಲ ಕುರಿಗಳಿಗೂ ಒಂದೊಂದು ಹೆಸರಿಟ್ಟಿದ್ದಾರೆ. ಆ ಕುರಿಗಳಿಗೆ ಆ ಹೆಸರು ಕೂಗಿದ್ರೆ ಅವು ಬರುತ್ತೆ. ಅಮ್ಮನ ಎಷ್ಟು ಅಭ್ಯಾಸ ಆಗಿಬಿಟ್ಟಿದೆ ಅಂದರೆ ನೋಡಿ, ಅಮ್ಮ ಎಲ್ಲ ಹುಲ್ಲು ಹಾಕ್ತಾ ಇದ್ದಾರೆ ಡೈಲಿ. ಅವ್ರದ್ದು ಎಲ್ಲ ಸೇವೆ ಮಾಡ್ತಾರಲ್ವಾ, ಹಾಗಾಗಿ ಒಳ್ಳೆ ಮಕ್ಳ ಥರ ಸಾಕ್ತಾ ಇದ್ದಾರೆ ಅವರನ್ನು. ಎಷ್ಟು ದೊಡ್ಡದಾಗ್ಬಿಟ್ಟಿದೆ ಅಂತ ವಿಡಿಯೋ ನೋಡಿದ ಮೇಲೆ ನನಗೆ ಅನ್ನಿಸ್ತಾ ಇದೆ. ನಾವು ರಜಕ್ಕೆ ಹೋದಾಗ ಸುಮಾರು ಸಣ್ಣ ಸಣ್ಣ ಮರಿಗಳಿದ್ದರು, ಅಲ್ಲೇ ಎಲ್ಲ ದೊಡ್ಡ ದೊಡ್ಡವಾಗ್ಬಿಟ್ಟಿದ್ದಾವೆ. ಪಾಪ ದಿನಾ ಇದೇ ಕೆಲಸ ಅವರಿಗೆ. ತೋಟದಲ್ಲಿ ಏನೆಲ್ಲ ನೋಡ್ಕೋಬೇಕು ಅದನ್ನು ನೋಡ್ಕೊತಾರೆ, ಈ ಕುರಿಗಳಿಗೆ ಹಾಕ್ತಾರೆ ಮೇವು, ಮತ್ತಿನ್ನು ಅವರಿಗೆ ಎಲ್ಲ ಅವ್ರದ್ದು ಅಡುಗೆ ಮಾಡ್ಕೋಬೇಕು, ಮನೆ ಕೆಲಸಗಳು ಎಲ್ಲ ಅವರೇ ಮಾಡ್ಕೋಬೇಕು. ಎಲ್ಲ ಮಾಡಿಕೊಂಡು ಆರೋಗ್ಯವಾಗಿದ್ದಾರಲ್ಲ ಅಂತ ಖುಷಿ ಅಷ್ಟೆ. ಇವರು ಗಿಡಕ್ಕೆಲ್ಲ ಸ್ಪ್ರೇ ಮಾಡ್ತಿದ್ದಾರಲ್ಲ ತಿಪ್ಪಣ್ಣ ಅಂತ, ಪಾಪ ಅಪ್ಪಾಜಿ ಅಮ್ಮನಿಗೆ ಸುಮಾರು ಹೆಲ್ಪ್ ಮಾಡಿ ಕೊಡ್ತಾರೆ. ಹೊಲದಲ್ಲಿ ಏನೆಲ್ಲ ಕೆಲಸಗಳಿದ್ರು ಮಾಡಿ ಕೊಡ್ತಾರೆ. ಒಳ್ಳೆ ಮನುಷ್ಯ.
ಆ.
ನೋಡಿ, ರಾಗಿಗೆಲ್ಲ ಇಂಪ್ರೂವ್ಮೆಂಟ್ಸ್ ಓಡಿಸ್ತಾ ಇದ್ದಾರೆ. ಅಂದರೆ ಇದೇನೋ ಹೊಡೆಸಿದ್ರೆ ರಾಗಿ ಚೆನ್ನಾಗಿ ಬರುತ್ತಂತೆ, ಇಲ್ಲ ಅಂದರೆ ರಾಗಿ ಚೆನ್ನಾಗಿ ಗ್ರೋತ್ ಆಗೋದಿಲ್ಲ ಅಂತ. ಈಗ ಹೊಲದಲ್ಲಿ ತೋಟದಲ್ಲಿ ಸೇರಿಕೊಂಡು ಎಲ್ಲ ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಆಗಿದೆ ಅವರಿಗೆ. ಗಿಡಗಳಿಗೆ ಏನೆಲ್ಲ ಬೇಕು ಬೇಡ ಎಲ್ಲನೂ ತಿಳ್ಕೊಂಡಿದ್ದಾರೆ ಅಪ್ಪಾಜಿ ಅಮ್ಮ. ನೋಡಿ, ಇವ್ರು ಬಂದು ಪಾಪ ಯಾವಾಗಲೂ ಕರೆದ್ರು ಫೋನ್ ಮಾಡಿ ಏನೆಲ್ಲ ಬೇಕು ಹೆಲ್ಪ್ ಮಾಡಿ ಹೋಗ್ತಾರೆ.
ಇದು.
ಅದಕ್ಕೇನು ತಗೋಬೇಕೋ ಫೀಸು ಅದನ್ನು ತಗೊಳ್ತಾರೆ. ಇವರೊಬ್ಬರು ಹೆಲ್ಪ್ ಮಾಡೋದ್ರಿಂದ ಸುಮಾರು ಸಹಾಯ ಆಗ್ತಾ ಇದೆ ಅಪ್ಪಾಜಿ ಅಮ್ಮನಿಗೆ.
ಸಾಕು.
ನಾನು ಅವರು ಏನೆಲ್ಲ ಸ್ಪ್ರೇ ಮಾಡ್ತಾರೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ.
ಹಾಂ, ಹೊಡಿ.
ಮನೆ ಹತ್ರ ಇಲ್ಲೊಂದು ಸ್ವಲ್ಪ ತರಕಾರಿಗಳನ್ನು ಹಾಕ್ಕೊಂಡಿದ್ದಾರೆ, ಅವರಿಗೆ ಡೈಲಿ ಯೂಸಿಗೆ ಯೂಸ್ ಆಗಲಿಕ್ಕೆ ಅಂತ. ಅದಕ್ಕೂ ಸ್ವಲ್ಪ ಹುಳಗಳಾಗಬಾರ್ದು ಅಂತ ಹೇಳಿ ಬದನೆಕಾಯಿಗೆಲ್ಲ ಸ್ವಲ್ಪ ಹುಳಗಳಾಗತ್ತಲ್ವ, ಅದಕ್ಕೆಲ್ಲ ಔಷಧಿ ಹೊಡೆಸ್ತಾ ಇದ್ದಾರೆ. ಹೀಗೆ ಹೊಡೆಸೋದ್ರಿಂದ ಅದೆಲ್ಲ ಹೂ ಬಿಡುತ್ತಲ್ವ, ಆ ಟೈಮಲ್ಲಿ ಹುಳ ಆಗಲ್ಲ. ಇಲ್ಲ ಅಂದರೆ ಬದನೆಕಾಯಿ ಒಳಗಡೆನೆ ಹುಳ
ಈ ಕಡೆ ಹೊಡೆದೆ ಟೊಮೆಟೊಗೆ.
ಇದ್ಬಿಡುತ್ತೆ.
ಸ್ವಲ್ಪ ಗಿಡಗಳ ಔಷಧಿ ಹೊಡೆಸ್ತಾ ಇದೀವಿ.
ಅಪ್ಪಾಜಿ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಹೊಡಿ ಹೊಡಿ, ಇಲ್ಲಿ ಹೊಡಿ, ಹಂಗೆ ಹೊಡಿ ಅಂತ ಹೇಳ್ತಾ ಇದ್ದಾರೆ. ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ ತೋಟದಲ್ಲಿ. ಅಡಿಕೆ ಗಿಡ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ತೆಂಗು ಕೂಡ ಸುಮಾರು ಅಲ್ಲಿ ಊರಿಂದ ತೆಂಗಿನಕಾಯಿ ಎಷ್ಟು ಸ್ವೀಟ್ ಇದೆ ಅಂದರೆ, ನನಗಿಲ್ಲಿ ಕಳಿಸ್ತಾರಲ್ವ ಕಾಯಿ, ಚಟ್ನಿ ಮಾಡಿದರೆ ಎಷ್ಟು ರುಚಿಯಾಗಿರುತ್ತೆ. ಹಾಗೆ ಸಾರಿಗೂ ಬಳಸಿದ್ರು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಅಲ್ಲಿ ಮೊದಲು ನಮ್ಮ ತಾತ ಮುತ್ತಾತ ಅವರು ಹಾಕಿದ್ದಂತೆ ಅದು ತೆಂಗಿನ ಮರಗಳು. ಅದು ಎಷ್ಟು ಸ್ವೀಟ್ ಇದೆ ಅಂದರೆ ಅದೆಲ್ಲ ನಾಟಿ ತೆಂಗಿನಕಾಯಿ. ಈಗಿನವು ಹೈಬ್ರಿಡ್ ಬರುತ್ತಲ್ಲ, ಆ ಟೇಸ್ಟಲ್ಲ, ಸುಮಾರು ಟೇಸ್ಟ್ ತುಂಬ ಚೆನ್ನಾಗಿದೆ. ಇದು ಹಳೇ ಕ್ಲಿಪ್ಪಿಂಗ್ಸು, ನಾವು ರಜಕ್ಕೆ ಹೋದಾಗ ಹಾಕಿದ್ದು, ನನ್ನ ಮಗ ಮಳೆಯಲ್ಲಿ ಆಡ್ತಾ ಇದ್ದ ಅಂತ ನೆನಪಿಗೋಸ್ಕರ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇವನು ಲಿಯೋ ತಿಪ್ಪಣ್ಣ ನೋಡಿ, ಎಲ್ಲ ಅಡಿಕೆ ಗಿಡಕ್ಕೆ ಇದು ಡ್ರಿಪ್ಪಿಂಗ್ಸ್ ಮಾಡಿರ್ತಾರಲ್ವ, ಅದನ್ನೆಲ್ಲ ಇಷ್ಟು ದಿನ ಮಳೆ ಇತ್ತು ಅಂತ ಎಲ್ಲ ತೆಗೆದ್ಬಿಟ್ಟಿದ್ರಂತೆ. ಅದನ್ನು ಎಲ್ಲ ಜೋಡಿಸಿ ಕಲ್ಲಿಡ್ತಾ ಇದ್ದಾರೆ. ಅಂದರೆ ನೀರು ಆಚೆ ಈಚೆ ಹೋಗಬಾರ್ದು ಅಂತ ಕರೆಕ್ಟಾಗಿ ಅಡಿಕೆ ಬುಡಕ್ಕೆ ಅದು ಪೈಪ್ ಇಟ್ಬಿಟ್ಟು ಅಲ್ಲಿ ಕಲ್ಲಿಟ್ಟು ಜೋಡಿಸ್ಕೊಂಡು ಹೋಗ್ತಾರೆ. ನೋಡಿ, ಇವರೊಬ್ಬರು ಇರೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ. ರಾಗಿ ಎಲ್ಲ ಹಾಕ್ಸಿದ್ದಾರೆ ಮಧ್ಯ ಮಧ್ಯದಲ್ಲಿ. ಸುಮಾರು ಸಹಾಯ ಮಾಡ್ತಾರೆ. ಇಂಥ ಒಬ್ಬರು ಇರಬೇಕು, ಹೊಲ ಮನೆ ಮಾಡಬೇಕು ಅಂತ ಅಂದರೆ ಸಹಾಯ ಮಾಡೋರೊಬ್ರು ಇರಬೇಕು. ಇದ್ದಾಗ ಮಾತ್ರ ಒಂದು ತೋಟ ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅಂತ ಅನಿಸುತ್ತೆ. ಇಲ್ಲಾಂದರೆ ಎಲ್ಲ ನಾವೇ ಓನಾಗಿ ಮಾಡ್ತೀವಿ ಅಂದರೆ ಈ ವಯಸ್ಸಲ್ಲಿ ಅಪ್ಪಾಜಿ ಅಮ್ಮನಿಗೆ ಸ್ವಲ್ಪ ಕಷ್ಟ ಇದೆಲ್ಲ ಕೆಲಸ ಮಾಡಲಿಕ್ಕೆ. ಪಾಪ ಇವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅವ್ರಿಗೂ ಏನೋ ಅನುಕೂಲ ಆಗತ್ತೆ. ಬಂದು ಕೆಲಸ ಮಾಡಿ ಇಲ್ಲಿ ಸಂಜೆ ತನಕ ಇರ್ತಾರೆ. ಮಾಡಿದ್ದ ಅಡುಗೆ ಊಟ ಮಾಡಿಕೊಂಡು ಅವರು ಖುಷಿಯಾಗಿ ಕೊಟ್ಟಿದ್ದನ್ನು ಇಸ್ಕೊಂಡು ಹೋಗ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. ತೋಟದ ಮನೆ ಪಾರ್ಟ್ 3 ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.